ನಮಸ್ಕಾರ. ಈ B N S S ಕಾನೂನಿನ ಇನ್ನೊಂದು ವಿಡಿಯೋದೊಂದಿಗೆ ಇವತ್ತು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. B N S S twenty twenty three. Today I am talking about the procedure, meaning and importance of procedure. ನಿಮ್ಮ ಸಿಲೆಬಸ್ನ ಪ್ರಾರಂಭದಲ್ಲಿ ಈ ವಿಷಯವನ್ನು ಹೇಳ್ತಾರೆ. They talk about the criminal procedure. So you must have a clear idea about what is criminal procedure ಅಂತ. ನಾನು ನಿಮಗೆ ಬಿ ಎನ್ ಎಸ್ ಎಸ್ನ ಪರಿಚಯ ಮಾಡಿದ್ದೀನಿ. ಆದರೆ ಮೂಲವಾಗಿ ಈ ಪ್ರೊಸೀಜರ್ ಅಂತಕ್ಕಂಥದ್ದು ಅಂದರೆ ಪ್ರಕ್ರಿಯೆ ಅಂತ ಹೇಳ್ತಾರೆ. ನ್ಯಾಯಿಕ ಪ್ರಕ್ರಿಯೆ, ದಂಡನೀಯ ನ್ಯಾಯಿಕ ಪ್ರಕ್ರಿಯೆ ಅಂತ ಹೇಳ್ಬೋದು. ಈ ದಂಡನೀಯ ಅಥವಾ ಅಪರಾಧಿಕ ಅಂತಕ್ಕಂಥ ಶಬ್ದ ಯೂಸ್ ಮಾಡ್ತಾರೆ. ಎರಡು ಶಬ್ದಗಳನ್ನ ಯೂಸ್ ಮಾಡ್ತಾರೆ. ಕ್ರಿಮಿನಲ್ ಶಬ್ದಕ್ಕೆ ಕ್ರಿಮಿನಲ್ ಶಬ್ದಕ್ಕೆ ಕನ್ನಡದಲ್ಲಿ ಸಮಾನವಾಗಿ ಎರಡು ಶಬ್ದ ಯೂಸ್ ಮಾಡ್ತಾರೆ. ಒಂದು ಅಪರಾಧಿಕ, ಇನ್ನೊಂದು ದಂಡನೀಯ. ಎರಡೂ ಒಂದೇ, ದಂಡನೀಯ. ಈ ಪ್ರಕ್ರಿಯೆ ಅಪರಾಧಿಕ ಪ್ರಕ್ರಿಯೆ ಅಥವಾ ದಂಡನೀಯ ಪ್ರಕ್ರಿಯೆ ಅಂತಕ್ಕಂಥ ಒಂದು ಈ ಕಾನ್ಸೆಪ್ಟ್ನ ಅರ್ಥ ಏನು, ಇದರ ಪರಿಕಲ್ಪನೆ ಏನು ಅಂತಕ್ಕಂಥದ್ದನ್ನು ನಾವು ನೋಡುವಂಥ ಒಂದು ಸಣ್ಣ ವಿಡಿಯೋನ ನಿಮ್ಮ ಮುಂದೆ ತರ್ತೀನಿ. ಸಿಲೆಬಸ್ಸಲ್ಲಿ ಇದು ಮೆನ್ಷನ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಒಮ್ಮೆ ನಾವು ಬಿ ಎನ್ ಎಸ್ ಎಸ್ ಕಲಿಬೇಕಾದ್ರೆ ಈ ಒಂದು ವಿಷಯದ ಬಗ್ಗೆ ನಮಗೊಂದು ಕಾನ್ಸೆಪ್ಚುಯಲ್ ಐಡಿಯಾ ಇರಬೇಕು, ಒಂದು ಸರಿಯಾದ ಪರಿಕಲ್ಪನೆ ನಮ್ಮ ಮನಸ್ಸಲ್ಲಿರಬೇಕು. The term procedure means legal process. ಇಲ್ಲಿ ಪ್ರೊಸೀಜರ್ ಅಂತಂದರೆ you have to understand it as a legal process. ಕಾನೂನಿನ ಸ್ಟೆಪ್ಗಳಿದಾವಲ್ವಾ, ಅದಕ್ಕೆ ನಾವಿಲ್ಲಿ ಪ್ರೊಸೀಜರ್ ಅಂತೀವಿ. Law takes certain steps, law takes certain steps, criminal law takes takes certain steps and methods and methods. ಅದರಲ್ಲಿ ಕೆಲವೊಂದು ವ್ಯವಸ್ಥೆಯನ್ನು ಮಾಡ್ತೀವಿ ನಾವು, ಪದ್ಧತಿಗಳನ್ನು ಮಾಡ್ತೀವಿ. ಸೊ ಅವೆರಡನ್ನು ಸೇರಿಸ್ತೀವಿ. ಸೇರಿಸ್ಬಿಟ್ಟು ನಾವು ಕಾನೂನಿನಲ್ಲಿ ಈ ರೀತಿಯದೇ ನಡ್ಕೋಬೇಕು ಅಂತ ಹೇಳ್ತೀವಿ. Prescribed by law, prescribed by law. ಕಾನೂನಿನಲ್ಲಿ ನಾವು ಅದನ್ನು ಪ್ರಿಸ್ಕ್ರೈಬ್ ಮಾಡಿರ್ತೀವಿ, ನಾವು ಅದನ್ನು ಪ್ರಿಸ್ಕ್ರೈಬ್ ಮಾಡಿರ್ತೀವಿ. ಏನಕ್ಕೆ? ಕಂಡಕ್ಟಿಂಗ್ ಕ್ರಿಮಿನಲ್ ಪ್ರೊಸೀಡಿಂಗ್ಸ್, ಅಪರಾಧಿಕ ವಿಚಾರಣಾ ಪ್ರಕ್ರಿಯೆಯನ್ನು ಮಾಡಲಿಕ್ಕೆ ನಾವು ಕಾನೂನಿನೊಳಗೆ ಕೆಲವೊಂದು ಸ್ಟೆಪ್ ಬೈ ಸ್ಟೆಪ್ ಪ್ರಾವಿಷನ್ಸ್ ಮಾಡಿದ್ದೀವಿ. ಅದಕ್ಕೆ ಪ್ರೊಸೀಜರ್ ಅಂತ ಹೇಳ್ತೀವಿ. That is a step by step manner, a step by step manner, step by step manner in which investigation enquiry, trial, appeal, etcetera will run. ನೋಡಿ, ಎಲ್ಲ ಒಂದು ಸ್ಟೆಪ್ ಇರುತ್ತೆ. ಒಂದು ಘಟನೆ ಆದ ಕೂಡಲೇ ಸ್ಟೆಪ್ ಪ್ರಾರಂಭ ಆಗುತ್ತೆ. ಶಿಕ್ಷೆ ಅಥವಾ ಅಕ್ವಿಟಲ್, ಖುಲಾಸೆ. ಶಿಕ್ಷೆ ಮತ್ತು ಖುಲಾಸೆ, ಇಲ್ಲ ಶಿಕ್ಷೆ ಆಗುತ್ತೆ, ಇಲ್ಲ ಖುಲಾಸೆ ಆಗುತ್ತೆ. ಅಲ್ಲಿವರೆಗೆ ಅದು ಮುಂದುವರಿಯುತ್ತೆ. ಅದಕ್ಕೆ ನಾವೇನಂತೀವಿ? ಪ್ರೊಸೀಜರ್ ಅಂತ ಹೇಳ್ತೀವಿ. ಅಪರಾಧಿಕ ಪ್ರೊಸೀಜರ್, Criminal Procedure. ಅದಕ್ಕೆ ನಾವೇನು ಹೇಳ್ತೀವಿ? Criminal Procedure ಅಂತ ಹೇಳ್ತೀವಿ. Will call it as a criminal procedure in which all these steps are involved: investigation, enquiry, trial, appeal and other related matters carried out by different agencies. What are those agencies? The police, the magistrate and the courts. And the courts. All these things are involved into that. ಒಂದು ಪ್ರೊಸೀಜರ್ ಅಂತಕ್ಕಂಥ ಪದದಲ್ಲಿ ಇದೆಲ್ಲ ಅಡಗಿದೆ ಅನ್ನೋದನ್ನು ಹೇಳ್ಬೋದು ನಾವು. ಪ್ರೊಸೀಜರ್ನಲ್ಲಿ ತನಿಖೆ ಇರ್ತದೆ, ವಿಚಾರಣೆ ಇರ್ತದೆ, ನ್ಯಾಯಿಕ ವಿಚಾರಣೆ ಇರ್ತದೆ, ಮೇಲ್ಮನವಿ ಇರ್ತದೆ ಮತ್ತು ಇತರ ಕ್ರಮಗಳಿರ್ತವೆ. ಇವೆಲ್ಲವನ್ನು ಈ ಅನೇಕ ಘಟಕಗಳು ಅಲ್ಲಿ ಇನ್ವಾಲ್ವ್ ಆಗಿದ್ದಾವೆ. ಪೊಲೀಸರು ಇನ್ವಾಲ್ವ್ ಆಗಿದ್ದಾರೆ, ಆಮೇಲೆ ಮ್ಯಾಜಿಸ್ಟ್ರೇಟರ್ಗಳು ಇನ್ವಾಲ್ವ್ ಆಗಿದ್ದಾರೆ, ಆಮೇಲೆ ನ್ಯಾಯಾಲಯಗಳು ಇನ್ವಾಲ್ವ್ ಆಗಿದೆ, ಅಲೈಡ್ ಸ್ಟಾಫ್ಗಳು ಇನ್ವಾಲ್ವ್ ಆಗಿದ್ದಾರೆ. All these things are there. There are police, there are prosecutors, there are judicial magistrates, there are executive magistrates, all, and then uh, additional staff. All these things are webbed together, are connected together. ಮತ್ತು ಅವ್ರದ್ದೇ ಆದಂತಹ ಪಾತ್ರ, ಅವ್ರದ್ದೇ ಆದಂತಹ ಜವಾಬ್ದಾರಿ, ಇದೆಲ್ಲ ಈ ಒಂದು ಪ್ರಕ್ರಿಯೆಯಲ್ಲಿ ಸೇರಿಕೊಂಡಿರ್ತದೆ. This is all available in this process ಅನ್ನೋದನ್ನು ನಾವು ತಿಳ್ಕೋಬೇಕು. The Code of Criminal Procedure, the Code of similar Criminal Procedure is now renamed. The rename is Bharatiya Nagarika Suraksha Sanhita. It is a name. Otherwise, by and large, it is same. Do not define procedure. ಅಲ್ಲಿ ನಾವು ಪ್ರೊಸೀಜರ್ ಏನು ಅನ್ನೋದನ್ನು ಡಿಫೈನ್ ಮಾಡಿಲ್ಲ. In the definition clause you will not find the word procedure. ಅದು ಸಿಗೋದಿಲ್ಲ ನಿಮಗೆ. You are not going to get it there. You are not going to get it there, right? Procedure ಅಂತಕ್ಕಂಥದ್ರ ಬಗ್ಗೆ ಎಲ್ಲಿಯೂ ವ್ಯಾಖ್ಯಾನ ಇಲ್ಲ separately. But the entire enactment, ಇಡೀ ಕಾನೂನನ್ನು ನೀವು ಐನೂರ ಚಿಲ್ಲರೆ ಏನು ಖಂಡಗಳಿದ್ದಾವೆ ಅಥವಾ ಸೆಕ್ಷನ್ಗಳಿದ್ದಾವೆ, ಅವೆಲ್ಲವನ್ನು ನೀವು ಸ್ಟೆಪ್ ಬೈ ಸ್ಟೆಪ್ ನೋಡಿದಾಗ ಹೌದು, ಇದು ಒಂದು ಪ್ರಕ್ರಿಯೆ, ಇದರಲ್ಲಿ ಒಂದು ಪ್ರೊಸೀಜರ್ ಇದೆ, ಒಂದು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಇದೆ ಅನ್ನೋದು ನಮಗೆ ಕಂಡು ಬರ್ತದೆ. But the entire enactment lays down the procedure to be followed in every criminal case, in every criminal case, starting from F I R to giving sentence.
ಒಂದು ಪ್ರಥಮ ಮಾಹಿತಿಯೊಂದಿಗೆ ಹಿಡ್ಕೊಂಡು ಕೊನೆಗೆ ಶಿಕ್ಷೆ ಆಗುವವರೆಗೆ ವಿವಿಧ ರೀತಿಯ ಪ್ರಕ್ರಿಯೆಗಳಿದ್ದಾವೆ. ಆ ಪ್ರಕ್ರಿಯೆಗಳನ್ನು ನಡೆಸುವಂತಹದ್ದನ್ನು ನಾವೇನು ಮಾಡ್ತೀವಿ ಅಂತಂದರೆ ಭಾರತೀಯ ನಾಗರಿಕ ನ್ಯಾಯ ಸಂಹಿತೆಯ ಪ್ರಕಾರ ನಡೆಸ್ತೀವಿ. Or earlier we were following according to the code of criminal procedure, C R P ಸಿಯ ಪ್ರಕಾರ ನಾವು ಮಾಡ್ತಿದ್ವಿ. ಈಗ ಭಾರತೀಯ ನಾಗರಿಕ ನ್ಯಾಯ ಸಂಹಿತೆಯ ಪ್ರಕಾರ ನಾವು ಅದನ್ನು ಮಾಡ್ತೀವಿ. ಅದಕ್ಕೇನು ಹೇಳ್ತೀವಿ? ಪ್ರೊಸೀಜರ್ ಅಂತ ಹೇಳ್ತೀವಿ. Thus procedure ensures that. What is procedure? Procedure is like a vehicle. It carries and executes what have all been told in substantive law, what has all been told in substantive criminal law. Indian Penal Code. ಮೊದಲು ಇಂಡಿಯನ್ ಪಿನಲ್ ಕೋಡ್ ಇತ್ತು, ಈಗ ನಾವು ಅದಕ್ಕೆ ಏನಂತೀವಿ? ಬಿ ಎನ್ ಎಸ್ ಅಂತೀವಿ. ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಹೇಳಿರತಕ್ಕಂತಹ ಯಾವ ಯಾವ ಅಪರಾಧಗಳಿದ್ದಾವೆ ಆ ಎಲ್ಲ ಅಪರಾಧಗಳನ್ನು ಕಂಡು ಹಿಡಿದು ಶಿಕ್ಷೆ ಕೊಡುವಂತಹ ಏನು ಪದ್ಧತಿ ಇದೆಯಲ್ಲ, ಆ ಪದ್ಧತಿಯನ್ನು ಮಾಡುವಂತಹ ಕೆಲಸಕ್ಕೆ ನಾವೇನಂತೀವಿ? ಪ್ರೊಸೀಜರ್ ಅಂತೀವಿ. ಆ ಪ್ರೊಸೀಜರು ಎಲ್ಲಿ ಅಡಗಿದೆ ಅಂತಂದರೆ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತಾದಲ್ಲಿ ಅದು ಅಡಗಿದೆ. ಅದರ ಪ್ರಕಾರ ಮಾಡ್ತೀವಿ. ಈಸ್ ಹೆಂಗೆ ಮಾಡ್ತೀವಿ ನಾವು? It is fairly, ನ್ಯಾಯಯೋಚಿತವಾಗಿ ಮಾಡ್ತೀವಿ. ಯೂನಿಫಾರ್ಮ್ಲಿ, ಎಲ್ಲ ಕಡೆ ಒಂದೇ ರೀತಿಯಲ್ಲಿ ಮಾಡ್ತೀವಿ, ಇಡೀ ದೇಶದ ತುಂಬೆಲ್ಲ. Applied and justice is administered systematically, ಯೋಗ್ಯ ರೀತಿಯಲ್ಲಿ, ಶಿಸ್ತುಬದ್ಧವಾಗಿ, ಸಿಸ್ಟಮ್ಯಾಟಿಕಲಿ ಶಿಸ್ತುಬದ್ಧವಾಗಿ ನಾವು ಇಡೀ ದೇಶದಲ್ಲಿ ಒಂದೇ ತೆರನಾದಂತಹ ವ್ಯವಸ್ಥೆಯ ಮೂಲಕ ಏನು ಮಾಡ್ತೀವಿ ನಾವು? ಅಪರಾಧಿಕ ಕೃತ್ಯಗಳಿಗೆ ಸಂಬಂಧಿಸಿದಂಥ ಶಿಕ್ಷೆಯನ್ನು ಜಾರಿಗೊಳಿಸುವ ಕ್ರಮವನ್ನು ನಾವು ತೆಗೆದುಕೊಳ್ತೀವಿ. ಅದಕ್ಕೆ ನಾವೇನು ಹೇಳ್ತೀವಿ? ಪ್ರೊಸೀಜರ್ ಅಂತ ಹೇಳ್ತೀವಿ. ಓಕೆ, ಅಪರಾಧ ಪ್ರಕ್ರಿಯಾ ಸಂಹಿತೆ ಅಥವಾ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡೂ ಕಾನೂನುಗಳು ಪ್ರತ್ಯೇಕವಾಗಿ ಪ್ರೊಸೀಜರ್ ಎಂದರ ಅರ್ಥವನ್ನು ನೀಡುವುದಿಲ್ಲ. ಆದರೆ ಸಂಪೂರ್ಣ ಸಂಹಿತೆಯೇ ಅಪರಾಧ ಪ್ರಕ್ರಿಯೆಯ ಕ್ರಮವನ್ನು ನಿರ್ದಿಷ್ಟಗೊಳಿಸುತ್ತದೆ. The entire code, the whole book of B N S S, the whole book of C R P C, they have evolved the procedure. ಹೀಗಾಗಿ ಪ್ರಕ್ರಿಯೆ ಎಂದರೆ ಅಪರಾಧ ಕಾನೂನನ್ನು ಅಥವಾ ಭಾರತೀಯ ನ್ಯಾಯ ಸಂಹಿತೆಯನ್ನು ನ್ಯಾಯಸಮ್ಮತವಾಗಿ ಮತ್ತು ಕ್ರಮಬದ್ಧವಾಗಿ ಅನ್ವಯಿಸುವ ವಿಧಾನ ಎಂದು ಅರ್ಥ. This is what is the meaning of procedure.
Procedure is not defined in the codes, neither in C R P C nor in B N S S. But the whole content of that code book, ಆ ಪುಸ್ತಕ ಏನಿದೆಯಲ್ಲ ಅದರೊಳಗೆ ಈ ಪದ್ಧತಿ ಏನು ಅನ್ನೋದು ಪೂರ್ಣ ಪ್ರಮಾಣದಲ್ಲಿ ಅಡಗಿದೆ. ಹಾಗಿದ್ರೆ ಈ ಪ್ರೊಸೀಜರ್ನ ಮಹತ್ವ ಮತ್ತು ಉದ್ದೇಶ ಏನು? Purpose and importance. Importance also ಯಾಕೆ ಇದು ಮಹತ್ವ ಪಡ್ಕೊಳ್ತದೆ? To ensure fair investigation and trial. ನೋಡಿ, ನ್ಯಾಯಸಮ್ಮತವಾದಂತಹ ತನಿಖೆ ನಡಿಬೇಕು ಮತ್ತು ಯೋಗ್ಯ ರೀತಿಯ ವಿಚಾರ ಆಗಬೇಕು, ನ್ಯಾಯಿಕ ವಿಚಾರ ನಡಿಬೇಕು. See, to ensure fair investigation and trial, fair investigation and ಟ್ರಯಲನ್ನು ನಾವು ಸಾಧಿಸುವುದಕ್ಕೋಸ್ಕರ ಮತ್ತು ಹಕ್ಕುಗಳನ್ನು ರಕ್ಷಿಸುವುದಕ್ಕೋಸ್ಕರ. ಯಾರ ಹಕ್ಕು? ಅಕ್ಯೂಸ್ಡ್ ಆ್ಯಂಡ್ ವಿಕ್ಟಿಮ್ಸ್. ಯಾರು ಅಪರಾಧಿಯಾಗಿರ್ತಾರೋ ಅವ್ರ ಹಕ್ಕುಗಳನ್ನು, ಯಾರು ಏನು ಬಾಧಿತರಾಗಿರ್ತಾರೋ ಅವ್ರ ಹಕ್ಕುಗಳನ್ನು, ಬಾಧಿತರಾದಂಥವರ ಹಕ್ಕುಗಳನ್ನು ಮತ್ತು ಅಪರಾಧಿಗಳ ಹಕ್ಕುಗಳನ್ನು, ಎರಡೂ ಹಕ್ಕುಗಳನ್ನು ರಕ್ಷಿಸುವಂಥ ಕಾರ್ಯವನ್ನು ನಮ್ಮ ಬಿ ಎನ್ ಎಸ್ ಎಸ್ ಮಾಡ್ತದೆ. ಮತ್ತು ಅತಿ ಪ್ರಮುಖವಾಗಿ ನೋಡಿ, ಈ ಪೊಲೀಸ್ ವ್ಯವಸ್ಥೆ ಇದೆಯಲ್ಲ, ಇದು ರಾಜ್ಯದ ವಿಷಯವಾದರೂ ಕೂಡ ಇಡೀ ದೇಶದಲ್ಲಿ ನಾವು ಒಂದೇ ಕಾನೂನನ್ನು ಮಾಡಿದ್ದೀವಿ. ಎಲ್ಲ ರಾಜ್ಯಗಳು ಅದೇ ಕಾನೂನನ್ನು ಅನುಸರಿಸಬೇಕು. According to schedule seven list two, police law and order is the subject matter of state. Therefore, different state might have had different procedures, but that is not the case. As per our constitutional parameters, the entire country except some parts in Schedule six states. Schedule ಸಿಕ್ಸ್ಗೆ ಸಂಬಂಧಪಟ್ಟಂತಹ ಕೆಲವು ಪ್ರದೇಶಗಳಿದ್ದಾವೆ, ಅವುಗಳನ್ನು ಹೊರತುಪಡಿಸಿದರೆ ಇಡೀ ದೇಶದ ತುಂಬೆಲ್ಲ ಒಂದೇ ರೀತಿಯಾದಂತಹ ಕಾನೂನನ್ನು ನಾವೇನು ಮಾಡ್ತೀವಿ, ಜಾರಿಗೆಗೊಳಿಸ್ತೀವಿ. ಒಂದೇ ರೀತಿಯಾದಂತಹ ಪ್ರಕ್ರಿಯೆಯನ್ನು ಜಾರಿಗೊಳಿಸ್ತೀವಿ. The procedure is same, the B N S S is same for the entire country, whether it is Karnataka, whether it is Kashmir, it is one and the same. ನೋಡಿ, ಅದನ್ನೇ ಕನ್ನಡದಲ್ಲಿ ನಾನಿಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನ್ಯಾಯಸಮ್ಮತ ತನಿಖೆ ಮತ್ತು ವಿಚಾರಣೆಯನ್ನು ಖಾತ್ರಿಪಡಿಸುವುದಕ್ಕೋಸ್ಕರ ಇದು ಉಪಯೋಗ ಆಗುತ್ತೆ. ಪ್ರಕ್ರಿಯೆಯ ಮಹತ್ವ ಮಹತ್ವ ಮತ್ತು ಉದ್ದೇಶ ಮತ್ತು ಉದ್ದೇಶ ನ್ಯಾಯಸಮ್ಮತ ತನಿಖೆ ನಡೆಸುವುದಕ್ಕಾಗಿ, ವಿಚಾರಣೆಯನ್ನು ಖಾತ್ರಿಪಡಿಸಲು, ಆರೋಪಿ ಮತ್ತು ಬಾಧಿತರ ಹಕ್ಕುಗಳನ್ನು ರಕ್ಷಿಸಲು. ಆರೋಪಿದ ಏನು ಹಕ್ಕು ರಕ್ಷಿಸ್ತೀನಿ ಅಂತ ಕೇಳ್ಬೋದು ನೀವು. ಒಬ್ಬ ವ್ಯಕ್ತಿ ದಸ್ತಗಿರಿ ಆದ ತಕ್ಷಣವೇ ಅವನು ದಸ್ತಗಿರಿ ಆದ ವ್ಯಕ್ತಿಯ ಹಕ್ಕುಗಳಿದ್ದಾವೆ. It starts from article twenty itself. ಅನುಚ್ಛೇದ ಇಪ್ಪತ್ತರಿಂದನೇ ಶುರು ಆಗುತ್ತೆ. ಅನುಚ್ಛೇದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು.
ಅಲ್ಲಿಂದನೇ ಪ್ರಾರಂಭ ಆಗ್ತದೆ. ಅವನು ಅರೆಸ್ಟ್ ಆದ ಕೂಡಲೇ ಅವನಿಗೆ ಏನೇನು ಹಕ್ಕುಗಳು ಬರ್ತವೆ ಅನ್ನೋದನ್ನು ನಾವು ಕ್ಲಿಯರಾಗಿ ಹೇಳಿದ್ದೀವಿ. Then ಅಪರಾಧ ನ್ಯಾಯ ನಿರ್ವಹಣೆಯಲ್ಲಿ ಏಕತೆ ಮತ್ತು ನ್ಯಾಯವನ್ನು ಕಾಪಾಡಲು ಎಲ್ಲ ಕಡೆಗೆ ಒಂದೇ ಥರನಾದಂತಹ ನ್ಯಾಯ ಮತ್ತು ಪದ್ಧತಿ ಇಡೀ ದೇಶದ ತುಂಬ ಒಂದೇ ಇರಬೇಕಂತಕ್ಕಂಥದ್ದು ಇದರ ಕಾನ್ಸೆಪ್ಟ್, ಪ್ರೊಸೀಜರ್ನ concept. Procedure equals the prescribed way of conducting criminal justice under law. ಇದನ್ನು ಒಂದು ಸೆಂಟೆನ್ಸಲ್ಲಿ ನಾವು ಹೇಳೋದಾದರೆ procedure means it is this. ಕಾನೂನಿನ ಅಡಿಯಲ್ಲಿ ಅಪರಾಧ ನ್ಯಾಯ ಪ್ರಕ್ರಿಯೆಯನ್ನು ಪ್ರಕ್ರಿಯೆಯನ್ನು ನಡೆಸುವ ನಿಶ್ಚಿತ ಕ್ರಮ ಅಥವಾ ವಿಧಾನ. ನಡೆಸುವ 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 ನಿಶ್ಚಿತ ಕ್ರಮ ಅಥವಾ ವಿಧಾನ ಅಥವಾ ಪ್ರಕ್ರಿಯೆ ಅಂತ ಹೇಳ್ಬೋದು ನಾವು. That is the concept of procedure. Therefore, in procedure, if you want to understand procedure even more elaborately, you must understand the basic difference between two laws. ನಾನು ನಿನ್ನೆ ಮಾತಾಡುವಾಗಲೂ ಹೇಳಿದ್ದೀನಿ. One is substantive law, another is procedural law. ನಾನು ನಿನ್ನೆ ಇದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಸ್ಟಾರ್ಟಿಂಗಲ್ಲೇ, ಬಟ್ ಸಿಲೆಬಸ್ಸಲ್ಲಿ ಪ್ರಿಸ್ಕ್ರೈಬ್ ಮಾಡಿದ್ರಿಂದ ಇವತ್ತು ನಾನು ಸ್ಪೆಸಿಫಿಕ್ ಆಗಿ ಈ ವಿಷಯವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಏನು ಹೇಳುತ್ತೆ ನೋಡಿ, the substantive law defines the rights, duties and liability of individuals. Here the substantive law is B N S or I P C. It tells what acts are offences and what punishment or remedy applies. ನೋಡಿ, ಈ ನಿಮ್ಮ ಸಬ್ಸ್ಟ್ಯಾಂಟಿವ್ ಲಾನಲ್ಲಿ ಏನು ಸಿಗುತ್ತೆ ನಿಮಗೆ ಅಂತಂದರೆ ಯಾವ್ಯಾವುದು ಅಪರಾಧ ಮತ್ತು ಅದಕ್ಕೆ ಏನೇನು ಶಿಕ್ಷೆ ಮತ್ತು ಅದಕ್ಕೆ ಪರಿಹಾರ ಏನು, ಇದೆಲ್ಲವನ್ನು ನೀವೆಲ್ಲಿ ನೋಡ್ತೀರಿ? ಸಬ್ಸ್ಟ್ಯಾಂಟಿವ್ ಲಾನಲ್ಲಿ ನೋಡ್ತೀರಿ. Then what is procedure law? Procedure law on the other hand prescribes only method or process. ಅದು ಪದ್ಧತಿಯನ್ನು ಹೇಳುತ್ತೆ ನಿಮಗೆ. ಏನು ಪದ್ಧತಿ? ಮೇಲಿನ ಸಬ್ಸ್ಟ್ಯಾಂಟಿವ್ ಲಾನಲ್ಲಿ ಇರ್ತಕ್ಕಂತಹ ಈ ಶಿಕ್ಷೆಗಳನ್ನು ಯಾವ ರೀತಿ ಜಾರಿಗೊಳಿಸಬೇಕು. ಒಬ್ಬ ವ್ಯಕ್ತಿಯನ್ನು ಅಪರಾಧಿ ಅಂತ ಹೇಳಿ ಬಂದಾಗ ಅವನು ನಿಜವಾದ ಅಪರಾಧಿ ಅವನು ಹೌದೋ ಅಲ್ವೋ ಅಂಥೇಳಿ ಕಂಡು ಹಿಡಿದು ಅಪರಾಧಿ ಅಂತಿದ್ರೆ ಅವನಿಗೆ ಶಿಕ್ಷೆ ಕೊಡುವಂತಹ, ಅವನು ಅಪರಾಧಿ ಅಲ್ಲ ಅಂದರೆ ಅವನ್ನ ಬಿಡುಗಡೆ ಮಾಡುವಂತಹ ಎರಡೂ ಪ್ರಕ್ರಿಯೆಯನ್ನು ನಾವೇನು ನೋಡುವಂತಹ ಒಂದು ಕಾನೂನು ಇದೆಯಲ್ಲ, that is B N S S. Okay, here it tells how the case should be investigated. Procedure law ಏನು ಹೇಳ್ತದೆ? ಯಾವ ರೀತಿ ಪ್ರಕರಣವನ್ನು ನಾವು ಏನು ಕಂಡು ಹಿಡಿಬೇಕು ಅಥವಾ ತನಿಖೆ ಮಾಡಬೇಕು ಮತ್ತು ಅದರ ಟ್ರಯಲನ್ನು ಯಾವ ಥರ ಮಾಡಬೇಕು, ನ್ಯಾಯಿಕ ಪ್ರಕ್ರಿಯೆಯನ್ನು ಯಾವ ಥರ ಮಾಡಬೇಕು ಅಥವಾ ನ್ಯಾಯಿಕ ತನಿಖೆಯನ್ನು ಯಾವ ಥರ ಮಾಡಬೇಕು ಮತ್ತು ಅದರ ಮೇಲೆ ನಿರ್ಧಾರವನ್ನು, ತೀರ್ಪನ್ನು ಹೇಗೆ ತಗೋಬೇಕು ಅಂತ. B N S S is sorry B N S B N S is Substantive law, B N S S is procedural law ಅನ್ನೋದನ್ನು ನೀವು ಗಮನಿಸಬೇಕು. ಅದನ್ನೇ ನಾನು ಕನ್ನಡದಲ್ಲಿ ಬರ್ತೀನಿ ಇಲ್ಲಿ, ವಸ್ತುನಿಷ್ಠ ಕಾನೂನು. ಈ ವಸ್ತುನಿಷ್ಠ ಅನ್ನೋದಕ್ಕಿಂತ ನೀವು ಮೂಲ ಕಾನೂನು ಅಂತಲೂ ಹೇಳ್ಬೋದು ಇದಕ್ಕೆ. ಮೂಲ ಕಾನೂನು ಆರ್ ಸಬ್ಸ್ಟ್ಯಾಂಟಿವ್ ಲಾ. ಇದು ಹಕ್ಕು ಕರ್ತವ್ಯಗಳನ್ನು ಹೇಳುತ್ತೆ ಅಥವಾ ಹೊಣೆಗಾರಿಕೆಗಳನ್ನು ತಿಳಿಸುತ್ತೆ. ಪ್ರಕ್ರಿಯಾ ಕಾನೂನು ಏನು ಮಾಡುತ್ತೆ ಅಂತಂದರೆ ಇವುಗಳನ್ನು ಯಾವ ರೀತಿ ಜಾರಿಗೆ ತರೋದು, ಯಾವ ರೀತಿ ಜಾರಿಗೆ ತರೋದು ಅನ್ನೋದನ್ನು ಇದು ತಿಳಿಸ್ತದೆ. Right. So this is all about our concept of procedure. ನಾ ಈ ಸಣ್ಣ ವಿಡಿಯೋನಲ್ಲಿ ನಿಮ್ಗೇನು ಹೇಳಿದ್ದೀನಿ ಅಂದರೆ, what is meant by criminal procedure, criminal procedure, ಅಪರಾಧಿಕ ಪ್ರಕ್ರಿಯೆ. ಪ್ರಕ್ರಿಯೆ ನಿಮಗೊಂದು ಸರಿಯಾದ ಮಾಹಿತಿ ಇರಲಿ ಇದ್ರ ಬಗ್ಗೆ ಅನ್ನೋದು ಉದ್ದೇಶದಿಂದ ಈ ಒಂದು ಸಣ್ಣ ವಿಡಿಯೋನ ನಿಮ್ಮ ಮುಂದೆ ತಂದಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. It only talks about criminal procedure. ನಮ್ಮ ಪ್ರಕಾರ ಇಲ್ಲಿ ಕ್ರಿಮಿನಲ್ ಪ್ರೊಸೀಜರ್ ಪ್ರೊಸೀಜರು ಭಾರತದಲ್ಲಿರೋದು ಈಗ ಪ್ರಚಲಿತವಾಗಿ ಬಿ ಎನ್ ಎಸ್ ಎಸ್ನಲ್ಲಿ, ಓಕೆ ಅನ್ನೋದನ್ನು ನಿಮ್ಮ ಗಮನಕ್ಕೆ ತರ್ತೀನಿ. With this I will conclude the small video. Thank you.